ಜಿಲ್ಲಾ ಉಸ್ತುವಾರಿ ಸಚಿವರು ನೂರಕ್ಕೆ ನೂರರಷ್ಟು ಲಂಚಬಾಕರಾಗಿದ್ದಾರೆ. ಇಲಾಖೆಗೆ ಒಬ್ಬರನ್ನ ನೇಮಕ ಮಾಡಿಕೊಂಡು ಮಂತ್ಲಿ ಕಲೆಕ್ಟ್ ಮಾಡಿಸುತ್ತಿದ್ದಾರೆ. ಸಚಿವರ ಕಾಟಕ್ಕೆ ಅಧಿಕಾರಿಗಳು ಸಾಕಾಗಿ ಹೋಗಿದ್ದಾರೆ ಎಂದು bjp ಮುಖಂಡರೊಬ್ಬರು ಸಚಿವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಹಾಗಿದ್ರೆ ಯಾರು ಆ ಸಚಿವರು ಅಂತೀರಾ? ಈ ಸ್ಟೋರಿ ನೋಡಿ. ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ವಿರುದ್ಧ ಲೋಕಿಕೆರೆ ನಾಗರಾಜ್ ಗಂಭೀರ ಆರೋಪ. ಜಿಲ್ಲಾ ಉಸ್ತುವಾರಿ ಸಚಿವರು ನೂರಕ್ಕೆ ನೂರರಷ್ಟು ಲಂಚಬಾಕರಾಗಿದ್ದಾರಂತೆ. ಇಲಾಖೆಗೆ ಒಬ್ಬರನ್ನ ನೇಮಕ ಮಾಡಿಕೊಂಡು ಮಂತ್ಲಿ ಕಲೆಕ್ಟ್ ಮಾಡಿಸುತ್ತಿದ್ದಾರೆಂದು ಗಂಭೀರ ಆರೋಪ. davanagere ಜಿಲ್ಲಾ ಉಸ್ತುವಾರಿ ಸಚಿವರಾದ SSMallikarjun ವಿರುದ್ಧ bjp ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ, davanagere ಉತ್ತರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಲೋಕಿಕೆರೆ ನಾಗರಾಜ್ ವಾಗ್ದಾಳಿ ನಡೆಸಿದ್ದಾರೆ. ಸಚಿವ SSMallikarjun ನೂರಕ್ಕೆ ನೂರರಷ್ಟು ಲಂಚಬಾಕರಾಗಿದ್ದಾರೆ ಎಂದು ಆರೋಪಿಸಿದರು. ಪೊಲೀಸ್ ಇಲಾಖೆಯ ಮಂತ್ಲಿ ವಸೂಲಿ ಮಾಡಲು ಬೂದಾಳ್ ಬಾಬು ಎಂಬುವರನ್ನು ನೇಮಕ ಮಾಡಿಕೊಂಡಿದ್ದಾರೆಂದು ನೇರವಾಗಿ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ತೋಟಗಾರಿಕೆ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗೆ ತಮ್ಮ ಫಾಲೋವರ್ಸ್ಗಳನ್ನ ಇಲಾಖೆಗೆ ಒಬ್ಬರಂತೆ ನೇಮಕ ಮಾಡಿ ಅವರ ಮೂಲಕ ಮಂತ್ಲಿ ವಸೂಲಿ ಮಾಡುತ್ತಿದ್ದಾರೆಂದು ಆರೋಪಿಸಿದರು. SSMallikarjun ಸಚಿವರಾದ ಮೇಲೆ ಜಿಲ್ಲೆಯಲ್ಲಿ ಲಂಚ ಹೆಚ್ಚಾಗಿದ್ದು ಅಧಿಕಾರಿಗಳು ಸಾಕಾಗಿ ಹೋಗಿದ್ದಾರಲ್ಲದೆ davanagere ಎಂದರೆ ಸಾಕಪ್ಪ ಎನ್ನುವಷ್ಟು ಬೇಜಾರಾಗಿದ್ದಾರೆ ಎಂದರು. ಸ್ವತಃ ಕೆಲ ಇಲಾಖೆಯ ಅಧಿಕಾರಿಗಳು ನನ್ನ ಬಳಿ ಈ ಬಗ್ಗೆ ಹೇಳಿದ್ದು ಅವರ ಆಡಿಯೋ ರೆಕಾರ್ಡ್ ಕೂಡ ಇದೆ ಎನ್ನುತ್ತಾರೆ ನಾಗರಾಜ್.
ಫಾಲೋಯರ್ಸ್ನ ಒಬ್ಬೊಬ್ಬ ಒಂದೊಂದು ಡಿಪಾರ್ಟ್ಮೆಂಟ್ಗೆ ಒಬ್ಬೊಬ್ರನ್ನ ಬಿಟ್ಟಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡಿದಂಗೆ ಒಬ್ಬ ಫಾಲೋಯರು, ಅವನೇ ಎಲ್ಲ ಕಲೆಕ್ಟ್ ಮಾಡಿ ಮಂತ್ಲಿ ಕೊಡ್ತಕ್ಕಂಥನು. ಯಾರು ಬುದಾಳ್ ಬಾಬು ಅಂತ, ನಾನೇ ನಾನೇನು ಅದಕ್ಕೆ ಯಾರು ಹೆಸ್ರು ಹೇಳಕ್ಕೆ ಬುದಾಳ್ ಬಾಬು ಅನ್ನೋನು ಪೊಲೀ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಕಲೆಕ್ಟ್ ಮಾಡೋಕೆ ಒಬ್ಬನದಾನೆ, ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಕಲೆಕ್ಟ್ ಮಾಡೋಕೆ ಒಬ್ಬನದಾನೆ.
ಒಬ್ಬೊಬ್ಬರಿಗೆ ಒಂದೊಂದು ಪೋರ್ಟ್ಫೋಲಿಯೋ.
ಒಂದೊಂದು ಪೋಸ್ಟ್ ಒಂದೊಂದು ಪೋರ್ಟ್ಫೋಲಿಯೋ. ಮತ್ತೆ ಅವರೆಲ್ಲ ಲಂಚ ಕಲೆಕ್ಟ್ ಮಾಡಿ ಬಂದು ಹಾಂ ಗ್ಯಾರಂಟಿ ವಿಸ್ತರಣೆಗೆ ಒಬ್ಬರು ಅದರಲ್ಲಿ ಈಗ ಅದೇ ರೀತಿ ಈ ಮಂತ್ಲಿ ಕಲೆಕ್ಷನ್ಗೆ ಒಬ್ಬೊಬ್ರು ಅದಾರೆ.
ನೂರ ನಗರ ಪಾಲಿಕೆ ಕ್ಯಾಬಿನೆಟ್ ವಿಸ್ತರಣೆ, ಕಲೆಕ್ಷನ್.
ಸಚಿವರಿಗೆ ಹೋಗುತ್ತಾ ಇದೆಲ್ಲ?
ನೂರಕ್ಕೆ ನೂರು ಸಚಿವರು ಲಂಚ ಲಂಚ ಬಾಕರಾಗಿದ್ದಾರೆ. ಮಾಳಿಂದ ಟೆಂಡರ್ಗಳೆಲ್ಲ ಕರೆದಿದ್ದಾರೆ. ಅದರಲ್ಲೂ ಕೂಡ ಅವ್ರಿಗೆ ಬೇಕು ಬೇಕಾದಂಥವ್ರಿಗೆ ವಿತೌಟ್ ಟೆಂಡರ್ ಮಾಡಿಕೊಡ್ತಾಯಿದ್ರೆ ದಾಖಲೆ ಸಮೇತ ಬರ್ತೀನಿ ಮತ್ತೆ ಮುಂದಿನ ದಿನಗಳಲ್ಲಿ. ಅಧಿಕಾರಿಗಳು ನಮ್ಮಲ್ಲಿ ಜೊತೆಗೆ ಮಾತಾಡಿರ್ತಕ್ಕಂಥದ್ದವೇ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಪೊಲೀಸ್ನವರು ಮಾತಾಡಿರ್ತಕ್ಕಂಥವು ನನ್ನ ಹತ್ರ, ಪೊಲೀಸ್ನವರು ಅಂತೀನಿ, ಅನೇಕ ಅಧಿಕಾರಿಗಳು ಮಾತಾಡಿರ್ತಕ್ಕಂಥವು ನಾ ನನ್ನ ಹತ್ರ ರೆಕಾರ್ಡ್ ಇದೆ.
ಅಲ್ಲಿ ನಿಮ್ಮ ಹತ್ರ ಏನಾರ ಒಂದು ರೆಕಾರ್ಡ್ ಇರ್ಬೇಕಾ? ಒಂದು ಸುಮ್ಮನೆ ನಾವು ಹೇಳಿದ್ರೆ ಯಾರ ಅಲ್ಲಿ ನಿಮ್ಮ ಹತ್ರ ಐತಿ, ಬೇಕು, ಅಧಿಕೃತವಾಗಿ ಏನಾರ ಬೇಕಲ್ಲ.
ಆದರೆ ಪಾಪ ನಾನು ನಾನು ಇವತ್ತೇ ನಿಮಗೆ ಕೊಡ್ಬೋದು, ಅಧಿಕಾರಿಗಳಿಗೆ ಮೇಲೆ ಕ್ರಮ ತಗೋತಾರೆ.
ಈಗ ನೀವು
ಅಧಿಕಾರಿಗಳು ಪಾಪ ಅವ್ರ ಜೀವನ ಹಾಳಾಗುತ್ತೆ. ನನ್ನ ಹತ್ರ ಇಬ್ಬರು ಮೂವರ್ದ ಆಡಿಯೋ ರೆಕಾರ್ಡ್ ಐತೆ.
ಅಲ್ಲ, ನಾವೀಗ ಬರೋದ ಹೇಳ್ತಿದಾರೆ
ನೂರಕ್ಕೆ ನೂರು ಲಂಚ ಬಾಕ್ರು.
ಅತಿ ಹೆಚ್ಚು ಲಂಚ ಇವತ್ತು davanagere ಯಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಸುಸ್ತಾಗಿದ್ದಾರೆ. davanagere ಅಂದರೆ ಬೇಡಪ್ಪ ಸಾವಾಸ ಅನ್ನಂಗಾಗಿದ್ದಾರೆ. ಇವತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅನ್ಅಫಿಷಿಯಲಾಗಿ ಹೇಳ್ತಾ ಇದ್ದಾರೆ, ಆಫ್ the record ಹೇಳ್ತಾ ಇದ್ದಾರೆ, ಇವತ್ತು ನಾವೆಲ್ಲ ಸಾಕಾಗಿ ಹೋಗ್ಬಿಟ್ಟಿದ್ದೀವಿ, ಇಂಥ ಆಡಳಿತ ನಾವೆಂದೂ ನೋಡಿರಲಿಲ್ಲ. ಯಾಕೆಂದರೆ ಹಿಂದೆ ನಮ್ಮದೇ ಸರ್ಕಾರ ಇತ್ತು, ಒಂದು ಇಂಥ ಜೂಜು ಅಡ್ಡೆ ಇರಲಿಲ್ಲ, ಇಂಥ ಯಾವುದೇ ಒಂದು ದುಷ್ಕೃತ್ಯಕ್ಕೆ ಸಾಕ್ಷಿಯಾಗಿರಲಿಲ್ಲ ನಮ್ಮ ನಮ್ಮ ಸರ್ಕಾರ ಇದ್ದಾಗ.
SSMallikarjun ಸಚಿವರಾದ ಮೇಲೆ davanagere ಯಲ್ಲಿ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗುತ್ತಿದೆ ಎಂದು ಆರೋಪಿಸಿದ ನಾಗರಾಜ್, davanagere ಯಲ್ಲಿ ಇಪ್ಪತ್ತೆಂಟಕ್ಕೂ ಹೆಚ್ಚು ಇಸ್ಪೀಟ್ ಕ್ಲಬ್ಗಳಿವೆ. ಅಷ್ಟೇ ಅಲ್ಲದೆ ಬೆಟ್ಟಿಂಗ್ ದಂಧೆ, ಡ್ರಗ್ಸ್ ಮಾಫಿಯಾ ಸೇರಿದಂತೆ ವಿವಿಧ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗಿದ್ದು ಇದಕ್ಕೆ ಕೆಟ್ಟ ದುರಾಡಳಿತವೇ ಕಾರಣ ಎಂದರು. SSMallikarjun ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲೆ ಅಕ್ರಮ ಚಟುವಟಿಕೆ ಹೆಚ್ಚಾಗಿದ್ದು ಅವರಿಗೆ ನಾಚಿಕೆ ಆಗಬೇಕು ಎಂದರು. ರೌಡಿ ಶೀಟರ್ಗಳನ್ನ ಬೆಳೆಸಿದವರು ಇವರೇ, ತಮ್ಮ ಬಲಕ್ಕೆ ಎಡಕ್ಕೆ ಅವರನ್ನ ಇಟ್ಟುಕೊಂಡಿದ್ದರು ಎಂದ ನಾಗರಾಜ್, ಜನರು ಉಸ್ತುವಾರಿ ಸಚಿವರಿಗೆ ಛೀ ತೂ ಎಂದು ಉಗಿತಾ ಇದ್ದಾರೆ ಎಂದರು.
ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಎರಡು ವರ್ಷದಲ್ಲಿ ಅನೇಕ ಇಲ್ಲಿಗಲ್ ಚಟುವಟಿಕೆಗಳು ನಡೀತಾ ಇದ್ದಾವೆ. ಉದಾಹರಣೆಗೆ ಪೊಲೀಸ್ನರಿಗೆ ಗೊತ್ತಿಲ್ಲ, ಸುಮಾರು ಇಪ್ಪತ್ತೆಂಟಕ್ಕೆ ಹೆಚ್ಚು ಜೂಜು ಅಡ್ಡೆಗಳು, ಇಸ್ಪೆಟ್ ಅವಕ್ಕೇನು ಕ್ಲಬ್ಗಳು ಅಂತ ಹೇಳ್ತೀನಿ ಏನು ಕರೀತಾರೆ, ಇಪ್ಪತ್ತೆಂಟಕ್ಕೆ ಹೆಚ್ಚು ಕ್ಲಬ್ಗಳು ಇವತ್ತು ನಡೀತಾ ಇದ್ದಾವೆ. ಇದರಿಂದ ಜೊತೆಗೆ ಅನೇಕ ಬೆಟ್ಟಿಂಗ್ ದಂಧೆಗಳು, ಬೆಟ್ಟಿಂಗ್ ದಂಧೆ, I P L ದಂಧೆ, I P L betting ದಂಧೆ ಇರ್ಬೋದು, ಅನೇಕ ಬೆಟ್ಟಿಂಗ್ ದಂಧೆಗಳು ನಡೀತಾ ಇದ್ದಾವೆ. ಜೊತೆಗೆ ಡ್ರಗ್ಸ್ ಮಾಫಿಯಾ ಅಂತೂ ಹೇಳ್ತೀರ್ದು ಇಡೀ davanagere ಗೆ ಎಂದೂ ಕಂಡರಿಯದಂಥ ಡ್ರಗ್ಸ್ ಮಾಫಿಯಾ ಇದೆ. ಇಂಥ ಕೆಟ್ಟ ದುರಾಡಳಿತ ಯಾವಾಗ ಯಾವಾಗಾದರೂ ಇದ್ದರೆ ಈ ಒಂದು ಉಸ್ತುವಾರಿ ಸಚಿವರ ಈ ಸಮಯದಲ್ಲಿ ಅಂದರೆ ತಪ್ಪಾಗಲಾರ್ದು. ನಾಚಿಕೆ ಆಗಬೇಕು ಇವರ ಇವ್ರಿಗೆ, ಉಸ್ತುವಾರಿ ಸಚಿವರಿಗೆ.
davanagere ಉತ್ತರದ ಶಾಸಕರು, ದಕ್ಷಿಣದ ಶಾಸಕರು, ಸಂಸದರು ಯಾರು ಎಂದು ಪ್ರಶ್ನೆ ಮೂಡುತ್ತಿದೆ ಎಂದ ನಾಗರಾಜ್, ಸಂಸದರು ಆರೋಗ್ಯದ ಬಗ್ಗೆ ಅಧಿವೇಶನದಲ್ಲಿ ಚೆನ್ನಾಗಿ ಮಾತನಾಡಿದ್ದಾರೆ. ಆದರೆ ಅವರ ಮನೆಯಿಂದ ನೂರು ಮೀಟರ್ ದೂರದಲ್ಲಿರುವ ಜಿಲ್ಲಾಸ್ಪತ್ರೆ ಗಬ್ಬು ನಾರುತ್ತಿದೆ ಎಂದರು. ಸಂಸದರು ಸಾಕಷ್ಟು ಭರವಸೆಗಳನ್ನ ನೀಡಿದ್ದರು. ಇದೀಗ ಅವರು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು, ಅವರ ಕೊಡುಗೆ ಏನು ಎಂದು ನಾವು ಕೇಳ್ತೀವಿ ಎಂದ ಅವರು, bjp ಅಧಿಕಾರದ ಅವಧಿಯಲ್ಲಿ ಬಂದ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ ಎಂದು ಲೇವಡಿ ಮಾಡಿದರು.
ನಮಗೆ ಕನ್ಫ್ಯೂಸ್ ಆಗ್ತಾ ಕನ್ಫ್ಯೂಸ್ ಆಗ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು, ಸಂಸದರು ಯಾರು, davanagere ಉತ್ತರದ ಶಾಸಕರು ಯಾರು, davanagere ದಕ್ಷಿಣದ ಶಾಸಕರು ಯಾರು ಅಂತ ಗೊತ್ತಾಗ್ತಿಲ್ಲ. ಸಂಸದರು ಭಾಳ ಆರೋಗ್ಯದ ವಿಚಾರದಲ್ಲಿ ಭಾಳ ಅಧಿವೇಶನದಾಗ ಮಾತಾಡ್ತಾರೆ. ಅವ್ರ ಮನೆಯಿಂದ ನೂರು ಮೀಟ್ರ್ ಆಗಲ್ಲ ಸಿ ಜಿ ಹಾಸ್ಪಿಟ್ಲು. ಅಲ್ಲಿ ಅವ್ಯವಸ್ಥೆ ನೋಡಿಬಿಟ್ರೆ ಇವತ್ತು ರೋಗಿಗಳು ಹೆಂಗೆ ಬದುಕಿದ್ದಾರೆ ಅನ್ನೋದೇ ಸಾಕ್ಷಿ. ಏನಪ್ಪ ಅಂದರೆ, ಏನು ಮಹಿಳಾ ಆಯೋಗದ ಅಧ್ಯಕ್ಷ ಬಂದಾಗ ನೋಡಿ ನಾವೆಲ್ಲ ನೋಡಿದ್ದೀವಿ. ಇಲ್ಲಿ davanagere ಜಿಲ್ಲೆಯಲ್ಲೇ ಅವರ ಕ್ಷೇತ್ರದಲ್ಲೇ ಜನರ ಆರೋಗ್ಯವನ್ನು ರಕ್ಷಿಸೋಕ್ಕಾಗದಂಥವ್ರು ಅಧಿವೇಶನದಲ್ಲಿ ಮಾತಾಡ್ತಾರೆ. ಜೊತೆಗೆ ಏಕಪಾತ್ರ ಅಭಿನಯ, ಸಚಿವರು ಅವರೇ, ಸಂಸದರು ಅವರೇ, ಎರಡು ಕ್ಷೇತ್ರದ ಶಾಸಕರು ಅವರೇ. ಅದೇನು ಬರೇ ಸೋಷಿಯಲ್ ಮೀಡ್ಯಾದಾಗ ನಾವು ನೋಡೋದಾಗಿದೆ. ಒಂದು ವರ್ಷ ಆಗ್ತಾ ಬಂತು, ನಾವು ನೋಡ್ತಾ ಇದ್ದೀವಿ. ಅನೇಕ ಭರವಸೆಗಳನ್ನ ಕೊಟ್ಟಿದ್ದಾರೆ. ಐದು ವರ್ಷದಾಗ ಅದು ಏನೇನು ಮಾಡ್ತೀವಿ ದಾವಣಗೆರೆಗೆ ಅಂತೇಳಿ ಒಂದು ವರ್ಷ ಆಯಿತು. ನಾವು ಕೂಡ ಅವನ್ನೆಲ್ಲ ಕೇಳೋರಿದ್ದೀವಿ, ಏನೇನು ಇದುವರೆಗೆ ಏನು ಮಾಡಿದ್ರಿ ಅಂತೇಳಿ. ಇದುವರೆಗೂ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರದ ಇವರು ಸದಸ್ಯರು ಏನು ಎಂ ಪಿಗಳು, davanagere ಸಂಸದರು ಯಾವುದೇ ಒಂದು ಕೆಲಸ ಮಾಡೋಕ್ಕಾಗಿಲ್ಲ ಅವ್ರ ಕಡೆಯಿಂದ. ಹೋದ ಹಿಂದಿನ ಸರಿ ಇದ್ದಂಥ ನಮ್ಮ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆದಂಥವನ್ನ ಗುದ್ಲಿ ಪೂಜೆ ಮಾಡಿದ್ದಾರೆ. ಅದು ಬಿಟ್ಟರೆ ಏನು ಸ್ಮಾರ್ಟ್ ಸಿಟಿ ಹಣದಲ್ಲಿ ಅಲ್ಲೂ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದ್ದಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು, ಇವತ್ತಿನವರೆಗೂ ಒಂದು ಡೆವಲಪ್ಮೆಂಟ್ ಕೆಲಸ ದಾವಣಗೆರೆಯಲ್ಲಿ ಮಾಡಿಲ್ಲ. ನಿನ್ನೆ ನೋಡಿರ್ಬೋದು, ಒಂದು ಘಟನೆ ಆಗಿದೆ. ರೌಡಿ ಶೀಟರ್ ಇವ್ರನ್ನೆಲ್ಲ ಬೆಳೆಸ್ತಾರೆ ಯಾರು? ಜೊತೆಗೆ ಬಲಗೈ ಬಂಟ್ರು ಇವರೆಲ್ಲ. ಇಂಥ ಬಲಗೈ ಬಂಟ್ರನ್ನ ರೌಡಿ ಶೀಟರನ್ನು ಬೆಳೆಸೋದ್ರ ಮುಖಾಂತರ ಇವತ್ತು davanagere ಜನತೆಗೆ ನೀವು ಏನು ಹೇಳಕ್ಕೆ ಹೊರಟಿದ್ದೀರಾ, ಯಾವ ರೀತಿ ಆಡಳಿತ ಕೊಡಕ್ಕೆ ಹೊರಟಿದ್ದೀರಾ? ಇಂಥ ದುರಾಡಳಿತ, ನಿಮ್ಮ ದುರಾಡಳಿತಕ್ಕೆ ಜನ ಚೀತು ಅಂತಿದ್ದಾರೆ. ನಿಮಗೆ ಮತ ಹಾಕಿದಂಥ ಮತದಾರರು ಇವತ್ತು ಅನೇಕ ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ ಅಂದರೆ ತಪ್ಪಾಗಲಾರ್ದು.
ಒಟ್ಟಿನಲ್ಲಿ ಸಚಿವರ ವಿರುದ್ಧ ಲೋಕಿಕೆರೆ ನಾಗರಾಜ್ ವಾಗ್ದಾಳಿ ನಡೆಸಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.